ನಮಸ್ಕಾರ ವೀಕ್ಷಕರೇ, ಸಮೃದ್ಧಿ ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸುಸ್ವಾಗತ. ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ಮಿಥುನ ರಾಶಿಯಲ್ಲಿ ಹುಟ್ಟಿದವರ ಗುಣ ಸ್ವಭಾವಗಳು ಹೇಗಿದೆ, ಮತ್ತೆ ನಿಮ್ಮ ನಡವಳಿಕೆ ಹೇಗಿದೆ, ನಿಮ್ಮ ಶಕ್ತಿ ಹೇಗಿದೆ, ಈ ರಾಶಿಗೆ ಇರುವಂತ ಅದೃಷ್ಟ ಮತ್ತೆ ದುರಾದೃಷ್ಟ ಹೇಗಿರುತ್ತೆ, ಜೊತೆಗೆ ನಿಮ್ಮ ಜೀವನ ಶೈಲಿ ಹೇಗಿರುತ್ತೆ, ಇನ್ನು ನೀವು ತೆಗೆದುಕೊಳ್ಳುವಂತ ನಿರ್ಧಾರಗಳು ತೀರ್ಮಾನಗಳು ಹೇಗಿರುತ್ತೆ ಅನ್ನುವಂತ ವಿಚಾರಗಳು ಈ ವಿಡಿಯೋ ಮೂಲಕದಲ್ಲಿ ತಿಳಿಸ್ಕೊಡ್ತೇವೆ. ವಿಡಿಯೋನ ಕೊನೆಯವರೆಗೂ ಮಿಸ್ ಮಾಡದೆ ನೋಡಿ. ಆದರೆ ಅದಕ್ಕೂ ಮೊದಲು ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನೆಲ್ ಅನ್ನು ನೋಡ್ತಾ ಇದ್ರೆ ಅಥವಾ ನಮ್ಮ ಚಾನೆಲ್ ನಿಮ್ಮ ಬಳಿ ಇದ್ರೂ ಕೂಡ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ತಡ ಮಾಡದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ಇದೇ ರೀತಿ ಇನ್ನಷ್ಟು ಹೊಸ ಹೊಸ ಮಾಹಿತಿಗಳು ಪ್ರತಿದಿನ ನೀವು ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಮ್ ಅಲ್ಲೂ ಕೂಡ ಹಲವಾರು ವಿಷಯಗಳನ್ನು ತಿಳಿದುಕೊಳ್ಳಬಹುದು. ಹಾಗಾಗಿ ವೀಕ್ಷಕರೇ, ನೀವು ತಡ ಮಾಡದೆ ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿಕೊಂಡು ಉಪಯೋಗ ಮಾಡಿಕೊಳ್ಳಿ. ನೋಡಿ, ಮಿಥುನ ರಾಶಿಯವರಿಗೆ ಮೃಗಶಿರ ನಕ್ಷತ್ರ 2 ಪಾದ, ಆರಿದ್ರ ನಕ್ಷತ್ರ 4 ಪಾದ, ಪುನರ್ವಸು ನಕ್ಷತ್ರ 3 ಪಾದ, ಈ 9 ಪಾದ ಸೇರಿ ಮಿಥುನ ರಾಶಿ ಆಗಿರುತ್ತೆ. ಇನ್ನು ಮಿಥುನ ರಾಶಿಯ ಅಧಿಪತಿ ಬಂದು ಬುಧ ಆಗಿರ್ತಾನೆ. ನಿಮ್ಮ ರಾಶಿಗೆ ಅಧಿಪತಿ ಆಗಿರುವಂತ ಬುಧ ಇದು ವಾಯು ತತ್ವದ ರಾಶಿ ಆಗಿರುತ್ತೆ. ಇನ್ನು ನಿಮ್ಮ ರಾಶಿಗೆ ಮಿತ್ರ ಗ್ರಹಗಳು ಯಾವುದಂದ್ರೆ ರವಿ, ಶುಕ್ರ ಗ್ರಹ. ಇವುಗಳು ಬುಧ ಗ್ರಹನಿಗೆ ಮಿತ್ರರಾಗಿರ್ತಾರೆ. ಇನ್ನು ಅದೃಷ್ಟದ ರತ್ನ ಬಂದು ಪಚ್ಚೆ ಮತ್ತು ನೀಲ ರತ್ನ ನಿಮಗೆ ಆಗಿರುತ್ತೆ. ಅದೃಷ್ಟದ ದಿಕ್ಕು ಉತ್ತರ ದಿಕ್ಕು ಆಗಿರುತ್ತೆ. ಇನ್ನು ನಿಮಗೆ ಶುಭ ವಾರಗಳು ನೋಡೋದಾದ್ರೆ ಬುಧವಾರ ಮತ್ತೆ ಶುಕ್ರವಾರ. ನೀವು ಈ ವಾರಗಳಲ್ಲಿ ನಿಮ್ಮ ಒಳ್ಳೆಯ ಕೆಲಸ ಕಾರ್ಯಗಳು ಮುಂದುವರಿಸುವುದಕ್ಕೆ ತುಂಬಾ ಶುಭವಾಗಿರುವಂತ ದಿನಗಳಾಗಿರುತ್ತೆ. ಇನ್ನು ನಿಮಗೆ 1, 5 ಮತ್ತು 7 ಸಂಖ್ಯೆಗಳು ಶುಭ ಸಂಖ್ಯೆಗಳು ಆಗಿರುತ್ತೆ. ಜೊತೆಗೆ ಅದೃಷ್ಟದ ಬಣ್ಣ ಯಾವುದಂದ್ರೆ ಗುಲಾಬಿ ಮತ್ತು ಹಸಿರು ಬಣ್ಣ ಆಗಿರುತ್ತೆ. ಇದು ಬಹಳಷ್ಟು ನಿಮ್ಮ ರಾಶಿಗೆ ಪ್ರಿಯವಾಗಿರುತ್ತೆ. ನೋಡಿ ವೀಕ್ಷಕರೇ, ಇದು ವಾಯು ತತ್ವದ ರಾಶಿ ಆಗಿರೋದ್ರಿಂದ ಮಿಥುನ ರಾಶಿಯವರಿಗೆ ಇದು ಪುರುಷ ರಾಶಿಯನ್ನು ಅಳವಡಿಸಿಕೊಂಡಿರುತ್ತೆ. ಅಂದ್ರೆ ಪುರುಷ ಲಿಂಗದ ರಾಶಿ ಆಗಿರುತ್ತೆ. ಹಾಗಾಗಿ ಈ ರಾಶಿಯವರು ಅತಿ ಹೆಚ್ಚು ಸುಂದರ ರೂಪವನ್ನು ಹೊಂದಿರ್ತಾರೆ, ಆಕರ್ಷಕ ವ್ಯಕ್ತಿತ್ವವನ್ನು ಹೊಂದಿರ್ತಾರೆ. ಸಾಧಾರಣವಾದಂತ ಭುಜಗಳು, ನೀಳವಾದಂತ ಮೂಗು, ಅಗಲವಾದಂತ ಹಣೆಯನ್ನು ಹೊಂದಿರ್ತಾರೆ. ಜೊತೆಗೆ ಸಭೆ ಸಮಾರಂಭಗಳಲ್ಲಿ ಎದ್ದು ಕಾಣುವ ರೂಪವಂತವರಾಗಿರ್ತಾರೆ.
ಇನ್ನು ಒಳ್ಳೆಯ ಮಾತುಗಾರರಾಗಿದ್ದು ತಾವು ಇರುವ ಜಾಗದಲ್ಲಿ ಎಲ್ಲರನ್ನೂ ಆಕರ್ಷಣೆಯನ್ನು ಮಾಡಿಕೊಳ್ತಾರೆ. ಪ್ರತಿಯೊಂದು ವಿಷಯದಲ್ಲೂ ವ್ಯಾಪಾರಿ ಬುದ್ಧಿಯನ್ನು ಅಳವಡಿಸಿಕೊಂಡಿರ್ತಾರೆ. ಅಂದ್ರೆ ತುಂಬಾ ಬುದ್ಧಿವಂತರಾಗಿರ್ತಾರೆ. ಏನೇ ಕೆಲಸ ಇದ್ದರೂ ಅದನ್ನು ಮಾಡಿ ಮುಗಿಸುವಂತ ಕೆಪಾಸಿಟಿ ನಿಮ್ಮಲ್ಲಿರುತ್ತೆ. ಆದರೆ ಕೆಲಸ ಕಾರ್ಯಗಳಲ್ಲಿ ನಿಪುಣರು ಹಾಗೂ ತಮ್ಮ ಕೆಲಸ ಕಾರ್ಯಗಳನ್ನು ಬಹಳಷ್ಟು ಜವಾಬ್ದಾರಿಯಿಂದ ಮಾಡುವ ಗುಣವನ್ನು ಹೊಂದಿರ್ತೀರಿ. ಇದರ ಜೊತೆಗೆ ಚುರುಕಾದ ಬುದ್ಧಿ ಇರುತ್ತೆ ಹಾಗೂ ಧನ ಸಂಪಾದನೆಯಲ್ಲಿ ನಿಪುಣರು ಆಗಿರ್ತೀರಿ. ಇನ್ನು ನಿಮ್ಮ ಕೆಲಸ ಕಾರ್ಯಗಳನ್ನು ಯಾರ ಮನಸ್ಸಿಗೂ ನೋವಾಗದಂತೆ ನೀವು ಅದನ್ನು ಸಾಧಿಸ್ತೀರಿ. ಎಲ್ಲರ ಜೊತೆ ಬಹಳಷ್ಟು ಹಾಸ್ಯ ಮಾತುಗಳಿಂದ ಜನರ ಮನಸ್ಸನ್ನು ಗೆಲ್ಲುವಂತ ಒಂದು ಪ್ರಯತ್ನಗಳನ್ನು ಮಾಡ್ತೀರಿ. ಬಹಳಷ್ಟು ಜನರನ್ನು ಹಚ್ಕೊಳ್ತೀರಿ. ಅಂದ್ರೆ ಯಾರನ್ನಾದರೂ ನೀವು ನಂಬಿದರೆ ಅವರನ್ನು ಬಿಟ್ಟು ಕೊಡುವಂತ ಗುಣಗಳು ನಿಮ್ಮಲ್ಲಿರಲ್ಲ, ಅವರನ್ನ ತುಂಬಾ ಹಚ್ಕೋತೀರಿ. ನಿಮ್ಮ ಅಕ್ಕಪಕ್ಕದಲ್ಲಿರುವಂತ ಜನರನ್ನು ಸಂತೋಷದಿಂದ ಇರಲು ಪ್ರಯತ್ನಗಳನ್ನು ಮಾಡ್ತೀರಿ. ಇನ್ನು ಹಣಕಾಸಿನ ವಿಚಾರದಲ್ಲಿ ಹಣದ ಖರ್ಚನ್ನು ಮಿತವಾಗಿ ಬಳಕೆ ಮಾಡುವಂತ ಸ್ವಭಾವವನ್ನು, ಗುಣವನ್ನು ಹೊಂದಿರ್ತೀರಿ. ಅಂದ್ರೆ ಹಣವನ್ನು ಅನವಶ್ಯಕವಾಗಿ ಖರ್ಚು ಮಾಡೋದಿಲ್ಲ, ಸ್ವಲ್ಪ ಹಣವನ್ನು ಸೇವ್ ಮಾಡ್ಕೋತೀರಿ. ಎಲ್ಲಿ ಉಪಯೋಗ ಮಾಡ್ಕೋಬೇಕು ಅಲ್ಲಿ ಉಪಯೋಗಿಸ್ತೀರಿ. ಬಹಳಷ್ಟು ಬುದ್ಧಿವಂತಿಕೆಯ ಹಣದ ವಿಚಾರದಲ್ಲಿ ನೀವು ಎಚ್ಚರವಾಗಿರ್ತೀರಿ. ಇನ್ನು ನೀವು ವಿದ್ಯಾಭ್ಯಾಸದಲ್ಲಿ ಆಸಕ್ತಿಯನ್ನು ಹೊಂದಿರ್ತೀರಿ. ಅತಿ ಹೆಚ್ಚು ಓದಿನ ಕಡೆ ಗಮನ ಕೊಡ್ತೀರಿ. ಇನ್ನು 4 ಮತ್ತು 5 11ನೇ ಮನೆಯಲ್ಲಿ ವಿದ್ಯೆಗೆ ಸಂಬಂಧಪಟ್ಟಂತ ಗ್ರಹಗಳು ಇದ್ದಲ್ಲಿ ಇವರು ಗಣಿತ ತಜ್ಞರು, ವಿಜ್ಞಾನಿಗಳು, ಬಹುಭಾಷಾ ನಿಪುಣರು ಆಗಿರ್ತಾರೆ. ಅಂದ್ರೆ ಒಂದು ಒಳ್ಳೆ ಉದ್ಯೋಗದಲ್ಲಿ ಇರ್ತೀರಿ. ಪ್ರಾಧ್ಯಾಪಕರಾಗಿ, ವಿಜ್ಞಾನಿಗಳು, ಆಡಿಟರ್ಗಳಿಗಾಗಿ ಹಾಗೂ ವೈದ್ಯರಾಗಿ ಕೆಲಸಗಳನ್ನು ಮಾಡ್ತೀರಿ. ಇದರಿಂದ ನಿಮ್ಮ ವೃತ್ತಿ ಜೀವನದಲ್ಲಿ ಬಹಳಷ್ಟು ಹಣವನ್ನು ಜೊತೆಗೆ ಕೀರ್ತಿಯನ್ನು ಸಂಪಾದನೆ ಮಾಡ್ತೀರಿ. ಇನ್ನು ಮಿಥುನ ರಾಶಿಯವರಿಗೆ ವಿವಾಹದಲ್ಲಿ ಹೇಗಿದೆ ಅನ್ನುವಂಥದ್ದು ನೋಡೋಣ. ಆದರೆ ಅದಕ್ಕೂ ಮೊದಲು ನಿಮ್ಮ ಭವಿಷ್ಯಕ್ಕೆ ಉಪಯೋಗ ಆಗುವಂತ ಒಂದು ವಿಡಿಯೋ ಬರ್ತಾ ಇದೆ, ಅದನ್ನು ಸ್ಕಿಪ್ ಮಾಡದೆ ನೋಡ್ಕೊಂಡು ಬನ್ನಿ.
ಸಮೃದ್ಧಿ ಪ್ರಿಡಿಕ್ಷನ್.
ನಿಮಗೆ ನಿಮ್ಮ ಜೀವನದಲ್ಲಿ ಕಾಡುತ್ತಿರುವ ಸಮಸ್ಯೆಗಳಿಗೆ ಪರಿಹಾರ ಸಿಗಬೇಕಾ? ಹಾಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ನಿಮಗೆ ಇದೆಯಾ? ಹಾಗಾದ್ರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಬೇಕಾಗಿದೆ. ಹಾಗಾಗಿ ಇಲ್ಲಿದೆ ನಿಮಗೆ ಒಂದು ಒಳ್ಳೆಯ ಸುವರ್ಣ ಅವಕಾಶ. ಸಮೃದ್ಧಿ ಪ್ರೆಡಿಕ್ಷನ್ ಅವರು ನೀಡುತ್ತಿರುವ ನಿಮ್ಮ ಸಂಪೂರ್ಣವಾದ ಜನ್ಮ ಜಾತಕದ ಫಲವನ್ನು ಈ ಕೂಡಲೇ ಆರ್ಡರ್ ಮಾಡಿ ಪಡೆದುಕೊಳ್ಳಿ. ಈ ಜಾತಕದಲ್ಲಿ ವಿದ್ಯೆ, ಉದ್ಯೋಗ, ಮದುವೆ ಯೋಗ, ಸಂತಾನ, ವ್ಯಾಪಾರ, ಹಣಕಾಸು, ಮನೆ ಕಟ್ಟುವ ಯೋಗ, ಆರೋಗ್ಯ, ಇನ್ನು ಯಾವುದೇ ದೋಷಗಳು ಇದ್ದರೂ ನಿಮ್ಮ ಜನ್ಮ ಜಾತಕ ಫಲದ ಸಹಾಯದಿಂದ ನೀವೇ ನಿಮ್ಮ ಮನೆಯಲ್ಲಿ ಕುಳಿತುಕೊಂಡು ಸರಳವಾಗಿ ಓದಿಕೊಂಡು ನಿಮ್ಮೆಲ್ಲ ಸಮಸ್ಯೆಗಳಿಗೆ ಸುಲಭವಾಗಿ ಪರಿಹಾರವನ್ನು ಮಾಡಿಕೊಳ್ಳಬಹುದು.
ಇನ್ನು ಈ ಜಾತಕದಲ್ಲಿ ವಿಶೇಷವಾಗಿ ಬರುವಂತಹ ರಾಶಿ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಭುಕ್ತಿ ಫಲಗಳು, ಶುಭ ಕಾರ್ಯಗಳಿಗೆ ಮುಹೂರ್ತ ಹಾಗೂ ನಿಮ್ಮ ಕುಂಡಲಿ ದೋಷದ ಸಂಪೂರ್ಣವಾದ ಪರಿಹಾರ ಫಲಗಳನ್ನು ಇದರಲ್ಲಿ ವಿಶ್ಲೇಷಣೆ ಮಾಡಲಾಗಿದೆ. ಈ ಜನ್ಮ ಜಾತಕವು 5 ಭಾಷೆಗಳಲ್ಲೂ ಕೂಡ ಪಡೆದುಕೊಳ್ಳಬಹುದು. ಹಾಗಾದ್ರೆ ನಿಮ್ಮ ಜಾತಕವನ್ನು ಪಡೆಯುವ ವಿಧಾನವನ್ನು ತಿಳಿದುಕೊಳ್ಳಿ. ಮೊದಲನೆಯ ವಿಧಾನ, ನಿಮ್ಮ ಜಾತಕಗಳನ್ನು ನಿಮ್ಮ ವಾಟ್ಸಪ್ ಸಂಖ್ಯೆಗೆ PDF ಫೈಲ್ನ ಮೂಲಕದಲ್ಲಿ ಕಳುಹಿಸಿಕೊಡಲಾಗುತ್ತದೆ. ಇದನ್ನು ನೀವು ಫೋನಿನ ಮೂಲಕದಲ್ಲಿ ಉಪಯೋಗಿಸಬಹುದು. ಇದರ ಬೆಲೆ 1000 ರೂಪಾಯಿ ಇರುವ ಈ ಜನ್ಮ ಜಾತಕ ಫಲ ಈಗ ಕೇವಲ 499 ರೂಪಾಯಿಗೆ ಕಡಿಮೆ ಬೆಲೆಯಲ್ಲಿ ಸಿಗ್ತಾ ಇದೆ. ಇನ್ನು ಜಾತಕವನ್ನು ಪಡೆಯುವ ಎರಡನೇ ವಿಧಾನ, ನೀವು ಇರುವಂತಹ ಮನೆಯ ವಿಳಾಸಕ್ಕೆ ನಿಮ್ಮ ಸಂಪೂರ್ಣವಾದ ಜಾತಕವನ್ನು ಪುಸ್ತಕದ ರೂಪದಲ್ಲಿ ಕೊರಿಯರ್ ಅಥವಾ ಪೋಸ್ಟ್ ಮೂಲಕದಲ್ಲಿ ಕಳುಹಿಸಿಕೊಡಲಾಗುತ್ತದೆ. ಇದರ ಬೆಲೆ 1500 ರೂಪಾಯಿ ಇರುವಂತಹ ಈ ಜನ್ಮ ಜಾತಕ ಕೇವಲ 999 ರೂಪಾಯಿಗೆ ಕಡಿಮೆ ಬೆಲೆಯಲ್ಲಿ ಸಿಗ್ತಾ ಇದೆ. ಹಾಗಾಗಿ ಪ್ರತಿಯೊಂದು ಜಾತಕವು 80ರಿಂದ 100 ಪುಟದವರೆಗೂ ಪಡೆಯಬಹುದು. ಹಾಗಾದ್ರೆ ಇನ್ನು ಯಾಕೆ ತಡ? ಈ ಕೂಡಲೇ ಆರ್ಡರ್ ಮಾಡಿ ನಿಮ್ಮ ಜನ್ಮ ಜಾತಕ ಫಲವನ್ನು ಪಡೆದುಕೊಳ್ಳಿ. ಇದನ್ನು ಆರ್ಡರ್ ಮಾಡುವ ವಿಧಾನ: ನಿಮ್ಮ ಜನ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಊರು ಅಥವಾ ನಿಮ್ಮ ಜಿಲ್ಲೆ ಯಾವುದೆಂದು ಈ ಎಲ್ಲ ಮಾಹಿತಿಗಳನ್ನು 9901177004 ಈ ವಾಟ್ಸಪ್ ಸಂಖ್ಯೆಗೆ ಕಳುಹಿಸಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಈ ಕೂಡಲೇ ಪಡೆದುಕೊಳ್ಳಿ. ನೋಡಿದ್ರಲ್ಲ ವೀಕ್ಷಕರೇ, ನೀವಿನ್ನೂ ನಿಮ್ಮ ಜಾತಕ ಬರ್ಸಿಲ್ಲ ಅಂದ್ರೆ ಅಥವಾ ನಿಮ್ಮ ಮಕ್ಕಳ ಜಾತಕ ನೀವಿನ್ನೂ ತೆಗೆದುಕೊಂಡಿಲ್ಲ ಅಂದ್ರೆ ಚಿಂತೆ ಮಾಡಬೇಡಿ. ಸಮೃದ್ಧಿ ಪ್ರೆಡಿಕ್ಷನ್ ಅವರು ನಿಮ್ಮ ಭವಿಷ್ಯದ ಉಪಯೋಗಕ್ಕಾಗಿ ಒಂದು ಒಳ್ಳೆಯ ಸೇವೆಯನ್ನು ಆರಂಭಿಸಿದ್ದಾರೆ. ತಡ ಮಾಡದೆ ಈ ಕೂಡಲೇ ಆರ್ಡರ್ ಮಾಡಿ ಪಡೆದುಕೊಂಡು ನಿಮ್ಮ ಜಾತಕಗಳಲ್ಲಿ ಏನೆಲ್ಲ ಫಲಗಳಿದೆ ಎಂದು ನೀವು ಸಹ ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ಓದಿಕೊಂಡು ತಿಳಿದುಕೊಳ್ಳಬಹುದು. ಈ ಜಾತಕವು 6 ಭಾಷೆಗಳಲ್ಲೂ ಕೂಡ ಸಿಗುತ್ತವೆ. ಇದನ್ನು ಪಡೆದುಕೊಂಡು ಉಪಯೋಗ ಮಾಡಿಕೊಳ್ಳಿ. ನೋಡಿ, ವಿವಾಹದ ವಿಚಾರದಲ್ಲಿ ಮಿಥುನ ರಾಶಿಯವರಿಗೆ 23ರಿಂದ 25 ವಯಸ್ಸಿನ ಒಳಗೆ ಮದುವೆ ನಡೆಯುವಂತ ಸಾಧ್ಯತೆಗಳಿರುತ್ತೆ. ಈ ರಾಶಿಯವರು 5, 7 ಮತ್ತು 11ನೇ ಮನೆಯಲ್ಲಿ ಶುಭ ಗ್ರಹಗಳು ಏನಾದರೂ ಶುಭವಾಗಿದ್ರೆ ಸುಖ ಸೌಭಾಗ್ಯಗಳು ಪ್ರಾಪ್ತಿಯಾಗುತ್ತೆ. ಈ ರಾಶಿಯವರು ಪತ್ನಿಯು ಸಂಸಾರವನ್ನು ಹೆಚ್ಚಿನ ಪ್ರೀತಿಯಲ್ಲಿ ಜವಾಬ್ದಾರಿ ತೆಗೆದುಕೊಂಡು ನಿಭಾಯಿಸುವಂತವರಾಗಿರ್ತಾರೆ. ಸಿಡುಕು, ದುಡುಕು ಹಾಗೂ ಚುಚ್ಚು ಮಾತುಗಳನ್ನು ಸ್ವಲ್ಪ ಈ ರಾಶಿಯವರು ದೂರ ಇಡಬೇಕಾಗುತ್ತೆ. ಇದರಿಂದ ಗೊಂದಲಗಳು, ಸಮಸ್ಯೆಗಳು ಬರುವಂತ ಸಾಧ್ಯತೆಗಳಿರುತ್ತೆ. ಸ್ವಲ್ಪ ಇದರಿಂದ ದೂರ ಇರಿ. ಪ್ರೀತಿ, ಸ್ನೇಹ, ಹಿತವಾದ ಮಾತುಗಳಿಂದ ಸಂಸಾರದಲ್ಲಿ ನೆಮ್ಮದಿ ಮತ್ತು ಸಂತೋಷವನ್ನು ಪಡೆಯುತ್ತೀರಿ. ಇನ್ನು ಮಿಥುನ ರಾಶಿಯವರಿಗೆ ಸಂತಾನ ಭಾಗ್ಯ ಇರುತ್ತೆ. ಕೆಲವರಿಗೆ ಸಂತಾನ ಭಾಗ್ಯಕ್ಕೆ ಅಡಚಣೆಗಳು ಆಗಬಹುದು. ಆದರೆ ಪೂರ್ವ ಪುಣ್ಯ ಸ್ಥಾನದ ಅಧಿಪತಿಯು ವ್ಯಯಸ್ಥಾನದಲ್ಲಿ ಅಥವಾ ನೀಚ ಸ್ಥಾನದಲ್ಲಿದ್ದು ಶತ್ರುಗ್ರಹದ ಜೊತೆಯಲ್ಲಿದ್ರೆ ತೊಂದರೆಗಳು ಇರುತ್ತೆ. ಒಮ್ಮೆ ನಿಮ್ಮ ಜಾತಕವನ್ನು ತೋರಿಸಿಕೊಳ್ಳಿ. ಇನ್ನು ಈ ಜಾತಕದಲ್ಲಿ ಈ ರೀತಿಯ ಗ್ರಹಗಳು ಇದ್ದರೆ ನಿಮ್ಮ ಸಮಸ್ಯೆಗಳಿಗೆ ಕೆಲವೊಂದು ಪರಿಹಾರಗಳು ಸಿಗಲು ಬುಧವಾರ ಮತ್ತು ಗುರುವಾರದ ದಿನ ಅಶ್ವತ್ಥ ಮರಕ್ಕೆ 9 ಪ್ರದಕ್ಷಿಣೆಯನ್ನು ಮಾಡಿ ವಿಷ್ಣು ಅಷ್ಟೋತ್ತರ ಹಾಗೂ ಲಕ್ಷ್ಮಿ ಅಷ್ಟೋತ್ತರಗಳನ್ನು ಜಪ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ನಿಮಗೆ ಬರುವಂತ ಅಡಚಣೆಗಳು ದೂರವಾಗಿ ಸಂತಾನ ಭಾಗ್ಯ ಪ್ರಾಪ್ತಿ ಆಗುತ್ತೆ. ಇನ್ನು ನಿಮಗೆ ವ್ಯಾಪಾರ, ನಾಟಕ, ಕ್ರೀಡೆಗಳಿಂದ ಧನ ಸಂಪಾದನೆ ಇರುತ್ತೆ. ಅಧಿಕ ರೀತಿಯ ಸಂಪಾದನೆಯನ್ನು ಮಾಡ್ತೀರಿ. ಪ್ರಾವಿಷನ್ ಸ್ಟೋರ್, ಬಟ್ಟೆ ವ್ಯಾಪಾರ, ಕಾಫಿ ಪುಡಿ ವ್ಯಾಪಾರ ಮಾಡುವಂತವರಿಗೆ ಉತ್ತಮವಾದಂತ ಫಲ ಸಿಗುತ್ತೆ. ಅಧಿಕ ರೀತಿಯ ಲಾಭವನ್ನು ಈ ಒಂದು ವ್ಯಾಪಾರಗಳಿಂದ ನೀವು ಪಡೆಯುತ್ತೀರಿ. ಇನ್ನು ಧನಸ್ಥಾನಾಧಿಪತಿಯು ದ್ವಿತೀಯ, ನವಮ, ದಶಮ, ಏಕಾದಶ ಸ್ಥಾನಗಳಲ್ಲಿ ಇದ್ದರೆ ಹೆಚ್ಚಿನ ರೀತಿಯ ಹಣಕಾಸಿನ ಅನುಕೂಲತೆಗಳು ಸಿಗುತ್ತೆ. ಇನ್ನು ಈ ರಾಶಿಯವರು ಸಿಮೆಂಟ್ ಬಿಸ್ನೆಸ್ ಮಾಡುವಂತವರು, ಕಾಸ್ಮೆಟಿಕ್ಸ್, ಸಿದ್ಧ ಉಡುಪುಗಳು ವ್ಯಾಪಾರಗಳಲ್ಲಿ ಶೀಘ್ರವಾಗಿ ಧನ ಸಂಪಾದನೆಯನ್ನು ಮಾಡಬಹುದು. ಮಿಥುನ ರಾಶಿಯವರಿಗೆ ಬುಧ, ಶುಕ್ರ ಈ ಗ್ರಹಗಳು ಇದ್ದರೆ ವ್ಯಾಪಾರದಲ್ಲಿ ಅಪಾರವಾದ ಲಾಭ ಸಿಗುತ್ತೆ. ಇನ್ನು ನಿಮ್ಮ ಆರೋಗ್ಯದಲ್ಲಿ ಸ್ವಲ್ಪ ಚರ್ಮದ ಸಮಸ್ಯೆಗಳು ಇರುತ್ತೆ, ಕಿಡ್ನಿ ತೊಂದರೆಗಳು ಬರುವಂತ ಸಾಧ್ಯತೆಗಳು ಇರುತ್ತೆ. ಹಾಗಾಗಿ ಸ್ವಲ್ಪ ಇದರ ಕಡೆ ಗಮನ ಕೊಡಿ, ಜಾಗ್ರತೆ ವಹಿಸಿ. ಸಾಧ್ಯವಾದಷ್ಟು ವೈದ್ಯರ ಬಳಿ ಹೋಗಿ ಚಿಕಿತ್ಸೆಯನ್ನು ತೆಗೆದುಕೊಳ್ಳುವುದರಿಂದ ಆರೋಗ್ಯದಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳು ಇರಲ್ಲ. ಇನ್ನು ನಿಮಗೆ ರಾಶಿಯ ಒಂದು ಒಳ್ಳೆಯ ರಾಜಯೋಗಗಳು ಈ ಮಿಥುನ ರಾಶಿಯವರಿಗೆ ಸಿಗುತ್ತೆ. ಯಾಕಂದ್ರೆ ಗ್ರಹಗಳಲ್ಲಿ ಬುಧ ಗ್ರಹ ನಿಮ್ಮ ರಾಶಿಗೆ ಅಧಿಪತಿ ಆಗಿರೋದ್ರಿಂದ ರಾಜನಾಗಿರ್ತಾನೆ. ಹಾಗಾಗಿ ಮಿಥುನ ರಾಶಿಯವರಿಗೆ ರಾಜಯೋಗಗಳು ಸಿಗುತ್ತವೆ. ಇನ್ನು ಮತ್ತೊಮ್ಮೆ ನಿಮಗೆ ನಿಮ್ಮ ರಾಶಿಗಳಿಗೆ ಸುಖ ಸಂತೋಷ ಸಿಗಲಿ ಎಂದು ನನ್ನ ಆರಾಧ್ಯ ದೇವಿ ದುರ್ಗಾದೇವಿಯ ಆಶೀರ್ವಾದದಿಂದ ತಮ್ಮೆಲ್ಲರಿಗೂ ಒಳ್ಳೇದು ಮಾಡ್ಲಿ ಅಂತ ಹೇಳ್ತಾ, ವೀಕ್ಷಕರೇ, ಮಿಥುನ ರಾಶಿಯವರು ಲೈಫ್ ಟೈಮ್ ಮಾಡಬೇಕಾದಂತ ಪರಿಹಾರಗಳನ್ನು ತಿಳಿಸ್ಕೊಡ್ತೇನೆ. ಬುಧವಾರದ ದಿನ ವಿಷ್ಣುವಿನ ದೇವಸ್ಥಾನಕ್ಕೆ ಹೋಗಿ 9 ಸಲ ಪ್ರದಕ್ಷಿಣೆಯನ್ನು ಮಾಡಬೇಕು. ಜೊತೆಗೆ 15 ದಿನಗಳ ನಂತರ ದೇವರಿಗೆ ಪಂಚಾಮೃತ ಅಭಿಷೇಕ ಮಾಡಿಸಬೇಕು. 5 ಜನ ಬ್ರಾಹ್ಮಣರಿಗೆ ದಕ್ಷಿಣ ಸಮೇತ, ಅಂದ್ರೆ ದಕ್ಷಿಣೆ ಸಮೇತ ಫಲ ತಾಂಬೂಲ ಕೊಡಬೇಕು. ಇದನ್ನು ಮಾಡೋದ್ರಿಂದ ನಿಮಗೆ ಬರುವಂತ ಸಮಸ್ಯೆಗಳೆಲ್ಲ ದೂರವಾಗಿ ನೆಮ್ಮದಿಯಿಂದ ಜೀವನವನ್ನು ಮಾಡ್ತೀರಿ. ಇನ್ನು ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಮಾತ್ರ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ನಿಮ್ಮ ಒಂದು ಅಮೂಲ್ಯವಾದಂತ ಅನಿಸಿಕೆಗಳನ್ನು ತಪ್ಪದೇ ಕಾಮೆಂಟ್ ಮೂಲಕದಲ್ಲಿ ತಿಳಿಸಿಕೊಡಿ. ಇದೇ ರೀತಿ ಇನ್ನಷ್ಟು ಹೊಸ ಹೊಸ ಮಾಹಿತಿಗಳು ಪ್ರತಿದಿನ ನಮ್ಮ ಚಾನೆಲ್ ಮೂಲಕದಲ್ಲಿ ನೀವು ಸಹ ತಿಳಿದುಕೊಳ್ಳಬಹುದು. ಜೊತೆಗೆ ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಮ್ ಮೂಲಕದಲ್ಲೂ ಕೂಡ ಹಲವಾರು ವಿಷಯಗಳು ತಿಳಿಸುವಂತ ಒಂದು ಪ್ರಯತ್ನಗಳನ್ನು ಮಾಡಿದ್ದೇವೆ. ಅದರಲ್ಲೂ ಕೂಡ ತಾವು ಫಾಲೋ ಮಾಡ್ಕೋಬಹುದು. ಹಾಗಾಗಿ ತಪ್ಪದೆ ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಮ್ ಅನ್ನು ಫಾಲೋ ಮಾಡಿಕೊಂಡು ಉಪಯೋಗ ಮಾಡಿಕೊಳ್ಳಿ. ಇನ್ನು ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ನಮಸ್ಕಾರಗಳು.